Let's see the next rule. ಅದರಲ್ಲೇ ಟಿ ಎಚ್ ನ ವಾಯ್ಸ್ಲೆಸ್ ಟಿ ಎಚ್, ಥ, ಟಿ ಎಚ್ ಬಂದಾಗ ಥ ಅಂತ ನಾವು ಎಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಥರ್ಡ್ ಪಾಯಿಂಟ್, ಥರ್ಡ್ ರೂಲ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, it's very simple. At the end of any word, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದರೆ ಅದನ್ನು ಥ ಅಂತಲೇ ಹೇಳಬೇಕೇ ಹೊರತು ದ ಅಂತ ಹೇಳೋ ಹಾಗೆ ಇಲ್ಲ. ಓಕೆ, ನೆಟ್ವರ್ಕ್ ವಿಡಿಯೋ ಕರೆಕ್ಟ್ ಆಗಿದೆಯಲ್ಲ ನಂದು? ಯಾಕೆಂದರೆ ಇಲ್ಲಿ ಮಳೆ ಜೋರಾಗಿ ಬರ್ತಾ ಇದೆ. ನೆಟ್ವರ್ಕ್ ಸರಿ ಇದೆ ತಾನೇ?
ಹಾಂ ಸರ್, ಕರೆಕ್ಟ್ ಇದೆ ಸರ್.
ತುಂಬ ಮಳೆ ಇದೆ, ಹಾಗಾಗಿ ನನಗೆ ಗೊತ್ತಾಗ್ತಾ ಇಲ್ಲ ನಿಮ್ಮ ನೆಟ್ವರ್ಕು. ಓಕೆ, ಹಾಂ, ಮೂರನೇದು. ಓಕೆ, ಸೊ ಮೂರನೇದು ನೋಡಿ, ವಾಯ್ಸ್ಲೆಸ್ ಟಿ ಎಚ್ ಥ ಎಲ್ಲಿ ಹೇಳ್ತೀವಿ? At the end of any word, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಥ ಆಗುವುದು. ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂತು ಅಂತ ಹೇಳಿದ್ರೆ ಅದನ್ನ ಥ ಅಂತಾನೆ ಹೇಳಬೇಕೆ ಹೊರತು ದ ಹೇಳೋ ಹಾಗೆ ಇಲ್ಲ. ಎಕ್ಸೆಪ್ಟ್ ಒಂದು ವರ್ಡ್ ಇದೆ, ವಿತ್. ಈ ವರ್ಡ್ನ ವಿತ್ ಅಂತಾನು ಹೇಳ್ತಾರೆ, ವಿದ್, ಎರಡು ಥರನೂ ಹೇಳ್ತಾರೆ. ಓಕೆ, ಬಟ್ ಆ್ಯಕ್ಚುಯಲ್ ಪ್ರೊನೌನ್ಸಿಯೇಷನ್ ಇದು ಸರಿಯಾಗಿ ವಿತ್, ವಿದ್ ಅಂತ ಹೇಳ್ತಾರೆ, ಬಟ್ ಅದು ಸ್ಲ್ಯಾಂಗಲ್ಲಿ ಹೇಳ್ತಾರೆ. ಅದರ್ ದ್ಯಾನ್ that ಬೇರೆ ಯಾವುದೇ ಎಕ್ಸೆಪ್ಟ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಪ್ಷನ್ಸ್ ಇಲ್ಲ. ಓಕೆ, ಸೊ ಇಲ್ಲಿ ನೋಡಿ, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಥ ಆಗುವುದು. Bath, math, month, broth, earth, tooth, wreath, path, strength, south, death, oath, worth, moth, myth, fifth, sixth. ಇದು ನೋಡಿ simple, very simple. Fifth, sixth, seventh, eighth, ninth, tenth, eleventh, twelfth, thirteenth, fourteenth, fifteenth, sixteenth, seventeenth, eighteenth, nineteenth, twentieth. ಅಲ್ಲಿವರೆಗೆ ಟಿ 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 ಎಚ್ ಬರುತ್ತೆ. ಆಮೇಲೆ twenty first, twenty second, twenty third ಆ ಥರ ಬರುತ್ತೆ. ಓಕೆ, ಸೊ ಟಿ ಎಚ್ ಎಲ್ಲದರಲ್ಲೂ ಕೊನೆಯಲ್ಲಿ ಟಿ ಎಚ್ ಬಂದಿದೆ, ಅದನ್ನ ಥ ಅಂತಲೇ ಹೇಳ್ತೀವಿ. ಅದಲ್ಲದೆ ಇನ್ನು ಕೆಲವು ವರ್ಡ್ಸ್ ನೋಡಿ, youth, width, teeth, with, cloth, cloth, ಇದು ಕ್ಲಾತ್ ಅಲ್ಲ, ಕ್ಲೋತ್ ಅಲ್ಲ, ಕ್ಲಾತ್, ರ್ಯಾತ್, ಟ್ರೂತ್.
Okay, so T H ಬಂದಾಗ ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂತು ಅಂತ ಹೇಳಿದ್ರೆ ನಾವು ಅದನ್ನು ತಲೆ ಕೆಡಿಸ್ಕೊಳ್ಳೋದು ಬೇಡ. You have to say the soft soft sound ಅಂತ, ಸಾಫ್ಟ್ ಸೌಂಡ್ ಅಂತ ಏನು ಹೇಳ್ತೀವಿ, ಸಾಫ್ಟ್ ಸೌಂಡ್ ಅಂತ ಹೇಳ್ಬೋದು, ಅಥವಾ ವಾಯ್ಸ್ಲೆಸ್ ಟಿ ಎಚ್ ಹೇಳ್ಬೋದು, ಅಥವಾ ಥ ಅಂತ ಹೇಳ್ಬೋದು. Okay, so it's very simple. ಯಾವುದೇ ಪದದ ಕೊನೆಯಲ್ಲಿ ಅದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ಲ? ಒಂದು ಮಧ್ಯದಲ್ಲಿ ಬಂತು ಅಂತ ಹೇಳಿದ್ರೆ, ಮಧ್ಯದಲ್ಲಿ ಒಂದು ಕಾನ್ಸನೆಂಟ್ಗಿಂತ ಮುಂಚೆ ಟಿ ಎಚ್ ಬಂತು ಅಂತ ಹೇಳಿದ್ರೆ ಅದನ್ನು ನಾವು ಥ ಅಂತಲೇ ಹೇಳಬೇಕು, ದ ಅಂತ ಹೇಳಬಾರ್ದು. ಇನ್ನು ಯಾವುದೇ ಪದದ ಕೊನೆಯಲ್ಲಿ ಬಂತು ಅಂತ ಹೇಳಿದ್ರೆ ಅದನ್ನು ಥ ಅಂತ ಹೇಳಬೇಕು. ಇನ್ನು ಕಾಂಟೆಂಟ್ ವರ್ಡ್ಸ್, ಕಾಂಟೆಂಟ್ ವರ್ಡ್ಸ್ ಯಾವುದು ಅನ್ನೋದು ಮುಂದೆ ಗೊತ್ತಾಗ್ತಾ ಹೋಗುತ್ತೆ, ಆವಾಗ ನೀವು ಅದನ್ನು ಅಳವಡಿಸ್ಕೋಬಹುದು. ಓಕೆ, ಯಾ ನೆಕ್ಸ್ಟ್ ನೋಡಿ, ಇನ್ನು ಅದರಲ್ಲೇ ವಾಯ್ಸ್ಡ್ ಟಿ ಎಚ್ ಅಂದರೆ the, T H ಬಂದಾಗ ದ ಎಲ್ಲಿ ಹೇಳಬೇಕು ನಾವು? ಟಿ ಎಚ್ ಬಂದಾಗ ದ ಎಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಫಸ್ಟಿಗೆ ಹೇಳಿದೆ ನಿಮಗೆ function words. So content words ಇದೆ, ಫಂಕ್ಷನ್ ವರ್ಡ್ಸ್ ಇದೆ. ಇದು ಫಂಕ್ಷನ್ ವರ್ಡ್ಸ್. ಫಂಕ್ಷನ್ ವರ್ಡ್ಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಸೆಂಟೆನ್ಸಲ್ಲಿ ಇದು ಜಾಸ್ತಿ ಮಹತ್ವ ಇರಲ್ಲ, ಅದಕ್ಕೆ ನಾವು ಫಂಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ. ಮಹತ್ವ ಇರಲ್ಲ ಅಂತೆಲ್ಲ ಇರುತ್ತೆ, ಕಂಪೇರ್ಡ್ ಟು ನಾಮಪದ, ಕ್ರಿಯಾಪದ, ಕ್ರಿಯಾ ವಿಶೇಷಣ, ವಿಶೇಷಣ, ಇದಕ್ಕೆ ಹೋಲಿಸ್ಕೊಂಡಾಗ ಇದಕ್ಕೆ ಜಾಸ್ತಿ ಒತ್ತು ಇರಲ್ಲ ಸೆಂಟೆನ್ಸಲ್ಲಿ. ಹಾಗಾಗಿ ಅದಕ್ಕೆ ನಾವು ಫಂಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ. ಯಾವುದು? This, that, there, they, them, then, these, those, there, than, thou, ಇದಕ್ಕೆಲ್ಲ ಫಂಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ. ಫಂಕ್ಷನ್ ವರ್ಡ್ಸ್ ಇದು ಮಾತ್ರ ಅಲ್ಲ, ಬೇರೆನೂ ಇದೆ, ಆದರೆ ಟಿ ಎಚ್ ಅಲ್ಲಿ ಬರುವಂಥ ಫಂಕ್ಷನ್ ವರ್ಡ್ಸು ಇದು. ಸೊ ಇದನ್ನೆಲ್ಲ ನಾವು ದ ಅಂತಾನೆ ಹೇಳಬೇಕು, ದ ಇಂದನೇ ಶುರು ಮಾಡಬೇಕು, ನೀವು ಥ ಹೇಳೋ ಹಾಗಿಲ್ಲ. ಅದೇ ರೂಲ್ ಹೇಳುತ್ತೆ. This, that, there, they, then, them, their, ನೋಡಿ, these, those, their, than, thou. T H ಇದೆ, this, that, there, ತೇ ಅಂತ ಹೇಳಲ್ಲ ನಾವು, ಅದು ಹೇಳಿದ್ರು ಸರಿ ಆಗೋದಿಲ್ಲ. Okay, this, that, there, they, them, then, these, those, their, than, thou. So function words ಅಂದರೆ ಇದು ಮಾತ್ರ ಫಂಕ್ಷನ್ ವರ್ಡ್ಸ್ ಅಲ್ಲ, ಇನ್ನೂ ಫಂಕ್ಷನ್ ವರ್ಡ್ಸ್ ಇದ್ದಾವೆ. ಟಿ ಎಚ್ ಅಲ್ಲಿ ಶುರುವಾಗುವಂಥ ಫಂಕ್ಷನ್ ವರ್ಡ್ಸ್ ಇವು. ಇವೆಲ್ಲದನ್ನು ನಾವು ದ ಇಂದನೇ ಸ್ಟಾರ್ಟ್ ಮಾಡಬೇಕು, which is hard T H. Okay, ಅರ್ಥ ಆಯ್ತಲ್ಲ? ಫಂಕ್ಷನ್ ವರ್ಡ್ಸ್ ಬೇರೆನೂ ಇದೆ, ತಲೆ ಕೆಡಿಸ್ಕೋಬೇಡಿ. ಟಿ ಎಚ್ ಅಲ್ಲಿ ಬರೋದು ಇಷ್ಟೇ ಫಂಕ್ಷನ್ ವರ್ಡ್ಸು. ಫಂಕ್ಷನ್ ವರ್ಡ್ಸ್ ಅಂದರೆ ಬೇರೆನೂ ಇದೆ. ಕಾಂಟೆಂಟ್ ವರ್ಡ್ಸ್ ಅಂದರೆ ಬೇರೆ ಕಾಂಟೆಂಟ್ ವರ್ಡ್ಸು ತುಂಬ ಇದೆ. ಟಿ ಎಚ್ ಅಲ್ಲಿ ಬರೋದು ಮಾತ್ರ ಕಾಂಟೆಂಟ್ ವರ್ಡ್ಸ್ ಅಲ್ಲ. ಕಾಂಟೆಂಟ್ ವರ್ಡ್ಸು ಬೇರೆ ಪದಗಳಲ್ಲೂ ಬರುತ್ತೆ, ಬೇರೆ ವರ್ಡ್ಸಲ್ಲೂ ಬರುತ್ತೆ. ಟಿ ಎಚ್ ಬಿಟ್ಟು ಬೇರೆನೂ ಇದ್ದಾವೆ. ಈಗ ನಿಮಗೆ ಕಾಂಟೆಂಟ್ ಮತ್ತು ಫಂಕ್ಷನ್ ವರ್ಡ್ಸ್ದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಲ್ವಾ? ಬಟ್ ಹಾಂ, ಇನ್ನೊಂದು ಕಾಂಟೆಂಟ್ ಸಾರಿ ಫಂಕ್ಷನ್ ವರ್ಡ್ಸು ಇಷ್ಟಿದಾವಲ್ವಾ?
ಫಂಕ್ಷನ್ ವರ್ಡ್ಸು ಇಷ್ಟಿದ್ದಾವೆ. ಈ ಪದಗಳನ್ನು ಬಿಟ್ಟು ನೀವು ಬೇರೆ ಯಾವುದೇ ಪದ ಟಿ ಎಚ್ ಇಂದ ಶುರುವಾಗಲಿ, ಅದನ್ನು ನೀವು ಥ ಇಂದ ಹೇಳಬೇಕು. ಈ ಹತ್ತು ಪದ ನೆನ್ಪಿಟ್ಕೋಬೋದಲ್ವಾ ಎಲ್ರಿಗೂ? ಸೊ ಈ ಹತ್ತು ಪದ ನೆನ್ಪಿಟ್ಕೊಳ್ಳಿ. ಇದು ಬಂದಾಗ ಮಾತ್ರ ನೀವು ದ ಹೇಳಬೇಕು. ಇದು ಬಿಟ್ಟು ಬೇರೆ ಪದ ಬಂತ, ಕಾಂಟೆಂಟ್ ವರ್ಡ್ಸ್ ಇರಲಿ, ಯಾವುದೇ ಪದ ಬರಲಿ, ಟಿ ಎಚ್ ಎಲ್ ಬಂತು ಅಂತ ಹೇಳಿದ್ರೆ ನೀವು ಅದನ್ನು ಥ ಅಂತ ಹೇಳಿದ್ರೆ ಸಾಕು. ಓಕೆ, ಸೊ ಈಗ ಕಾಂಟೆಂಟ್ ವರ್ಡ್ಸ್ ಎಲ್ಲದನ್ನೂ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೊಂದು ಹತ್ತು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹನ್ನೊಂದು ಪದಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಓಕೆ, ಇದರಲ್ಲೂ ಕೆಲವು ಎಕ್ಸೆಪ್ಷನ್ಸ್ ಇದ್ದಾವೆ, ಬಟ್ ಎಕ್ಸೆಪ್ಷನ್ಸಿಗೆ ಅಷ್ಟು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಎಲ್ಲೋ ಒಂದೋ ಅಲ್ಲೋ ಇಲ್ಲೋ ಬರ್ ಬರುತ್ತೆ. ಓಕೆ, ಅರ್ಥ ಆಯ್ತಲ್ವಾ? ರೈಟ್, ನಾವು let's move on to the second one, voiced the. The ಎಲ್ಲಿ ಹೇಳ್ತೀವಿ ಅಂತ. Okay, so voice T H, voiced ಅಂದ್ರೇನು? ದ. ಅದಕ್ಕೆ ನಾವು ವಾಯ್ಸ್ಡ್ ಅಂತ ಹೇಳ್ತೀವಿ. Between two vowels, between two vowels ಅಂದರೆ ಎರಡು ವಾವೆಲ್ಗಳ ಮಧ್ಯೆ, ಎರಡು ಸ್ವರಗಳ ಮಧ್ಯೆ ಟಿ ಹೆಚ್ ಬಂತು ಅಂತ ಹೇಳಿದ್ರೆ ಅದನ್ನು ನಾವು ದ ಅಂತಲೇ ಹೇಳ್ತೀವಿ. ಎರಡು ಎರಡು ವಾವೆಲ್ಗಳ ನಡುವೆ ಬಂದಾಗ ಟಿ ಎಚ್ the ಆಗುವುದು. ಓಕೆ, ಎರಡು ವೊವೆಲ್ಗಳ ನಡುವೆ ಕರೆಕ್ಟಾಗಿ ಗಮನಿಸಿ. ಆದರೆ ಇಲ್ಲಿ ಎರಡು ವೊವೆಲ್ ಅಂದರೆ ಜಾಸ್ತಿ ಏನು ಬರೋದಿಲ್ಲ. ವೊವೆ ಎರಡು ವೊವೆಲ್ಗಳ ನಡುವೆ ಬಂದರೆ ನಿಮಗೆ ಇ ಆರ್ ಬರುತ್ತೆ, ಅದ್ರ ಮಧ್ಯದಲ್ಲಿ ಇ ಆರೇ ಜಾಸ್ತಿ ಬರೋದು, ಅದೊಂದು ಕಾಂಬಿನೇಷನ್. ಓಕೆ, ಸೊ ಇಲ್ಲಿ ನೋಡಿ ಎರಡು ವೊವೆಲ್, ಸೊ ಇಲ್ಲೊಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ, ಇದ್ರ ಮಧ್ಯೆ ನಿಮಗೆ ಟಿ ಎಚ್ ಇದೆ. ಸೊ ಇಲ್ಲೊಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ, ಇಲ್ಲಿ ಮಧ್ಯದಲ್ಲಿ ಟಿ ಎಚ್ ಇದೆ ಅಲ್ವಾ? ಹಾಗೆ ಇಲ್ಲಿ vowel vowel T H, vowel vowel T H, vowel vowel T H, right? ಎಲ್ಲ ವರ್ಡ್ಸಲ್ಲೂ ನಿಮಗೆ ಹಾಗೆ ಇರುತ್ತೆ. ಇಲ್ಲಿ ನೋಡಿ, vowel vowel T H, vowel vowel T H, ಇಲ್ಲಿ ವಾವೆಲ್ ಇದೆ, ವಾವೆಲ್ ಇದೆ, ಟಿ ಎಚ್ ಇದೆ, vowel vowel T H, vowel vowel T H, vowel vowel T H. So ಎಲ್ಲ ವರ್ಡ್ಸಲ್ಲೂ ನೋಡಿ ನಿಮಗೆ ವಾವೆಲ್ ಆ ಕಡೆ ಈ ಕಡೆ ವಾವೆಲ್ ಇದೆ, ಮಧ್ಯದಲ್ಲಿ ಟಿ ಎಚ್ ಇದೆ. ಓಕೆ, ಇದರಲ್ಲೂ ನಿಮಗೆ ಜಾಸ್ತಿ ಇ ಆರ್ ಇ ಆರ್ ಮತ್ತು I N G I N G combination ಜಾಸ್ತಿ ಇರುತ್ತೆ. ಇ ಆರ್ ಮತ್ತು I N G combination ಬೇರೆ ಯಾವುದು ಬರೋದಿಲ್ಲ, ಮತ್ತೆ ಬೇರೆ ವೊವೆಲ್ಸ್ ಬರೋದಿಲ್ಲ, ಬಹಳ ಕಡಿಮೆ ಬರೋದು. ಓಕೆ, ಸೊ ಇದನ್ನು ನೋಡಿ, mother, father, rather, brother, gather, other, another, either, together, clothing, Bathing, weather, feather, leather, clothing, bathing, loathing, soothing, breathing, tithing. ಇಲ್ಲೆಲ್ಲ ನಾವು ದನ ಯೂಸ್ ಮಾಡಬೇಕು. ಬಾಥಿಂಗ್ ಅಲ್ಲ ಇದು, ಬಾಥಿಂಗ್ ಅಲ್ಲ, ಬೇದಿಂಗ್. ಕ್ಲೋಥಿಂಗ್ ಅಲ್ಲ, ಕ್ಲೋದಿಂಗ್. ಟುಗೆದರ್, ಆಮೇಲೆ ಇದು ಲೋದಿಂಗ್, ಲೋಥಿಂಗ್ ಅಲ್ಲ, ಲೋದಿಂಗ್. ಸೂಥಿಂಗ್ ಅಲ್ಲ, ಸೂದಿಂಗ್. ಸೊ ಇಲ್ಲಿ ನೀವು ಸೂ ತೆಗೆದುಬಿಟ್ರೆ ಥಿಂಗ್ ಉಳ್ಕೊಳ್ಳುತ್ತೆ, ಇಲ್ಲಿ ಥಿ ಆಗುತ್ತೆ. ಬಟ್ ಸೂ ಹಾಕಿದಾಗ ಸೂದಿಂಗ್, ಸೂದಿಂಗ್ ಆಗುತ್ತೆ. Okay, tithing, clothing, right? So ಇದು ಸ್ವಲ್ಪ ನಿಮಗೆ ಈ ರೂಲ್ಸನ್ನು ನೆನ್ಪಿಟ್ಕೊಳ್ಳೋದು. ಆಮೇಲೆ ವರ್ಡ್ಸ್, ಆ್ಯಕ್ಚುಲಿ ವರ್ಡ್ಸ್ ಯೂಸ್ ಮಾಡಬೇಕು ಫಸ್ಟು. ಏನೇ ರೂಲ್ ನೆನಪಿಲ್ಲದಿದ್ರು ನಿಮಗೆ ಅದರಲ್ಲಿ ಬರುವಂಥ ವರ್ಡ್ಸು ನಿಮಗೆ ಪ್ರಾಕ್ಟೀಸ್ ಮಾಡಬೇಕು. ಸೊ ಇವೆಲ್ಲ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನಿಮಗೆ ಅದು ನೆನಪಲ್ಲಿರುತ್ತೆ. ನೆಕ್ಸ್ಟ್ ಎಕ್ಸೆಪ್ಷನ್ಸ್. ನಾನು ಹೇಳಿದ್ನಲ್ಲ ಎರಡು ಎರಡು ಏನಿದೆ ರೂಲ್ ಇದು, ಹಾಂ, ಬಿಟ್ವೀನ್ ಟೂ ವೊವೆಲ್ಸ್, ಎರಡು ವೊವೆಲ್ಗಳ ಮಧ್ಯೆ ಟಿ ಎಚ್ ಬಂತು ಅಂತ ಹೇಳಿದ್ರೆ ಅದು ದ ಅಂತ ಹೇಳಬೇಕು ಅಂತ. ಬಟ್ ಇವೆಲ್ಲ ಎಕ್ಸೆಪ್ಷನ್ಸ್. ಇಲ್ಲಿ ನಿಮಗೆ ನೋಡಿ ಮ್ಯಾರಥಾನ್, ಥಾ ಹೇಳ್ತೀವಿ, ಥಾನ್. ಇಲ್ಲಿ ಮ್ಯಾ ಥ ಥಡ್, ಮೆಥಡ್. ಇಲ್ಲಿ cathode, cathode. Anything, anything, something, something. ಸಮ್ಮಲ್ಲಿ ನೋಡಿ ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ, ಇಲ್ಲಿ ನಥಿಂಗ್, ಇಲ್ಲಿ ಓ ಇದೆ, ಇಲ್ಲಿ ವೊವೆಲ್ ಇದೆ. ಬಟ್ ಅದನ್ನು ನಾವು ದ ಅಂತ ಹೇಳಲ್ಲ. ಇಲ್ಲಿ ಎವ್ರಿ, ಇಲ್ಲಿ ವೊವೆಲ್ ಇಲ್ಲ ಅಲ್ಲ, I mean vowel ಇಲ್ಲ, ಕಾನ್ಸನೆಂಟ್ ಇದೆ, ಬಟ್ ಅದು ಸೌಂಡ್ ಸೌಂಡ್ ಏನು ಮಾಡುತ್ತೆ, ವೊವೆಲ್ ಸೌಂಡೇ ಮಾಡುತ್ತೆ. ಎವ್ರಿ ಈ ಸೌಂಡ್ ಮಾಡುತ್ತೆ. ಇಲ್ಲೂ ಅಷ್ಟೇ ಈ ಸೌಂಡ್ ಮಾಡುತ್ತೆ. Anything, anything, something, nothing, everything. So ಇಲ್ಲೆಲ್ಲ ನಾವು these are exceptions. ಇದು ಪದಗಳು ಇದಕ್ಕೆ ಅನ್ವಯ ಆಗಲ್ಲ, ಈ ರೂಲಿಗೆ ಈ ವರ್ಡ್ಸ್ ಅನ್ವಯ ಆಗಲ್ಲ, ಇವೆಲ್ಲ ಎಕ್ಸೆಪ್ಷನ್ಸ್. ಸೊ ಇದ್ರಲ್ಲಿ ಬರ್ತಿದೆಯಲ್ಲ ಸರ್, ಅಲ್ಲಿ ಹಂಗಿದೆಯಲ್ಲ ಹಂಗೆ ಹೇಳ್ಬೇಡಿ, ಇದು ಎಕ್ಸೆಪ್ಷನ್ಸ್ ಅಂತ ನಾನು ಮೊದಲೇ ಹೇಳಿದ್ದೀನಿ. ಎಕ್ಸೆಪ್ಷನ್ಸ್ ಅಂದ್ರೆ ಏನು? ಈ ಪದ ಪದಗಳಿಗೆ ಇವು ರೂಲು ಅನ್ವಯವಾಗಲ್ಲ. ಬೇರೆ ರೂಲು ಅದರಲ್ಲಿ ಏನು ಜಾಸ್ತಿ ಎಕ್ಸೆಪ್ಷನ್ಸ್ ಇಲ್ಲ, ಇದರಲ್ಲಿ ಮಾತ್ರ ಎಕ್ಸೆಪ್ಷನ್ಸ್ ಇರೋದು. ಓಕೆ, ಸೊ ಇದು ಎರಡನೇದ, ಮೂ ನಂಬರ್ ಒನ್ ಅಂತ ಹಾಕಿದ್ದು. ಹಾಂ, ಮೂರನೇದು. ಸೊ ನಂಬರ್ ಒನ್, ಇಲ್ಲಿ ನಂಬರ್ ಟೂ ಆಗಬೇಕು, between two vowels. So let's write ಓಕೆ, ನೆಕ್ಸ್ಟ್ ಮೂರನೇದು ನೋಡಿ. ಮೂರನೇ ರೂಲ್ ಏನು ಹೇಳುತ್ತೆ? At the end of a word with a silent E, ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದು ಹಾಗೂ ಸೈಲೆಂಟ್ ಇ ಬಂದರೆ ಟಿ ಎಚ್ the ಆಗುವುದು. ಓಕೆ, ಜಾಸ್ತಿ ಪದಗಳಿಲ್ಲ, ತಲೆ ಕೆಡಿಸ್ಕೋಬೇಡಿ. ನೋಡಿ, ದ ಯಾವುದೇ ಪದದ ಕೊನೆಯಲ್ಲಿ ಟಿ ಎಚ್ ಬಂದು, ಟಿ ಎಚ್ ಬಂದಿದೆಯಾ ಹಾಗೂ ಸೈಲೆಂಟ್ ಇ. ಸೊ ಇಲ್ಲಿ ಇದು ಸೈಲೆಂಟ್ ಆಗಲ್ಲ, the a sound ಮಾಡುತ್ತೆ, ಬಟ್ ಇಲ್ಲಿ ಸೈಲೆಂಟ್ ಆಗುತ್ತೆ. ಟಿ ಎಚ್ ಬಂದಿದೆಯಾ word, silent E, E silent ಇದೆಯಾ? ಸೊ ಇದನ್ನು ನಾವು ಬ್ಯಾಥೆ ಅಂತ ಹೇಳಲ್ಲ, ಬೇದ್, ಬೇದ್ ಅಂತ ಹೇಳ್ತೀವಿ. ಓಕೆ, this is bathe, bathe. ಇದು ಸೂದ್, ಸೂತ್ ಅಲ್ಲ, ಸೂದ್. ಬಟ್ ಇಲ್ಲಿ ನೋಡಿ, T O O H tooth. ಇಲ್ಲಿ ಇ ಹಾಕಿದ್ರೆ ಟೂದ್ ಆಗುತ್ತೆ, ಬಟ್ ಅದು ಪದ ಇಲ್ಲ. ಬಟ್ ಇಲ್ಲಿ ಸೂದ್ ಅಂತ ಪದ ಇದೆ. ಓಕೆ, ಸೊ ಇಲ್ಲಿ ಇ ಇದೆ, ಇ ಇರೋದ್ರಿಂದ ನಾವು ಕೊನೆ ಅಕ್ಷರನ ಅಲ್ಲ, ಇದು ಟಿ ಎಚ್ನ ನಾವು ದ ಮಾಡ್ತೀವಿ, ಸೂದ್, ಸೂದಿಂಗ್. ಹಾಗೆ ಲೋದ್, ಲೋದ್, ಲೋದ್. ಇಲ್ಲಿ ಇನ್ನೊಂದು ವಿಚಿತ್ರ ನೋಡಿ, ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಈಗ. ಇಲ್ಲಿ it's very simple. ಇದೇನಿದು? ಸೊ ಇದು ಬ್ರೆತ್, ಬ್ರೆತ್, ಬಟ್ ಇದು ಬ್ರೀದ್. ಸೊ ಇಲ್ಲಿ ನೋಡಿದ್ರಾ, ಇಲ್ಲಿ ಟಿ ಎಚ್ ಇದೆ, ಅಲ್ಲ ಸಾರಿ, ಇಲ್ಲಿ ತ ಇದೆ, ಇಲ್ಲಿ ದ ಇದೆ. ಯಾಕೆ? ಇಲ್ಲಿ ಒಂದು ಇ ಇದೆ, ಇ ಬಂದಿದೆ. This is the difference. Okay, so T H ಕೊನೆಯಲ್ಲಿ ಬಂದಾಗ ನಮ್ಮ ಪ್ರಕಾರ ರೂಲ್ ಪ್ರಕಾರ ಏನು ಹೇಳಬೇಕು? ಟಿ ಎಚ್ ಯಾವುದೇ ಪದದಲ್ಲಿ ಟಿ ಎಚ್ ಕೊನೆಯಲ್ಲಿ ಬಂತು ಅಂತ ಹೇಳಿದ್ರೆ ನಾವು ಟಿ ಎಚ್ನ ಸಾಫ್ಟ್ ಟಿ ಎಚ್ ಮಾಡ್ತೀವಿ, which is voiceless T H, which is ಥ ಥ ಥ. ಅದೇ ಯಾವುದೇ ಪದದ ಕೊನೆಯಲ್ಲಿ ನಿಮಗೆ ಟಿ ಎಚ್ ಜೊತೆಗೆ ಇ ಬಂದರೆ ಅದನ್ನು ನಾವು ದ ಮಾಡ್ತೀವಿ, which is voiced sound, which is hard T H, the the the. So ಇಲ್ಲೇ ನೋಡಿ, this is the evidence, ಇದೇ ಸಾಕ್ಷಿ. Breath, breathe, breath, breathe. ಇನ್ನೊಂದು ಇದರಲ್ಲಿ ಇದರಲ್ಲಿ ಎರಡು ರೂಲ್ ಎರಡು ಮೂರು ರೂಲ್ ಇದೆ. ಇಲ್ಲಿ ನಾವು ಇ ಎ ಇ ಎನ ಎ ಮಾಡ್ಕೊಂಡಿದ್ದೀವಿ, ಎ ಏಕಾರ ಬರುತ್ತೆ, ಬ್ರೆ ಬ್ರೆತ್, ಎ ಎ. ಇಲ್ಲಿ ಬಂದಾಗ ಇ ಆಗುತ್ತೆ, ಬ್ರೀ ಬ್ರೀದ್ ಆಗುತ್ತೆ.
ಸೊ ಈ ಅಕ್ಷರದ ಲಾಂಗ್ ಸೌಂಡ್ ಆಗುತ್ತೆ. ಈ ಅಕ್ಷರದ್ದು ಲಾಂಗ್ ಸೌಂಡ್ ಏನಾಗುತ್ತೆ? E. So breathe, breath, breathe, breath. Okay, so ಕೆಲವು ರೂಲ್ಸ್ ಎಲ್ಲ ನಮಗೆ ಗೊತ್ತಿದ್ದರೆ ಇದು ಯಾಕೆ ಹಿಂಗೆ ಬಂದಿದೆ, ಅದು ಯಾಕೆ ಹಂಗೆ ಬಂದಿದೆ ಅನ್ನೋ ಕನ್ಫ್ಯೂಷನ್ ಇರಲ್ಲ ಅಷ್ಟೇ. ಓಕೆ, ಸೊ ಬಟ್ ನಾವು ರೂಲ್ಸು ಬರೀ ರೂಲ್ಸನ್ನೇ ಇಟ್ಕೊಂಡು ಓದಲಿಕ್ಕೆ, ಬರೀ ರೂಲ್ಸನ್ನು ನಾವು ಡಿಪೆಂಡ್ ಆಗಿ ಓದಬೇಕಾ? ಖಂಡಿತ ಇಲ್ಲ. ಓದ್ತಾ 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 ಭಾಳಷ್ಟು ಓದಿದಾಗ ಇದು ಯಾಕೆ ಹಿಂಗೆ ಬಂದಿದೆ, ಅದು ಯಾಕೆ ಹಂಗೆ ಬಂದಿದೆ ಅನ್ನೋ ಅದು ಗೊತ್ತಾಗುತ್ತಷ್ಟೇ. ಆಮೇಲೆ ಕೆಲವು ಕಡೆ ನೀವು ಹಾಂ ಇದನ್ನು ಟಿ ಎಚ್ ಅಂತ ದ ಹೇಳಬಾರ್ದು, ಥ ಹೇಳಬಾರ್ದು. ಬಟ್ ಏನೇ ನಿಮಗೆ ಟೆಕ್ನಿಕ್ ಗೊತ್ತಿದ್ರು, unless and until you read a lot, ನೀವು ತುಂಬ ಯಾವಾಗ ಓದಲ್ಲ, ತುಂಬ ಓದಬೇಕು. ಓದ್ತಾ ಓದ್ತಾ ಓದೋದನ್ನು ನಿಲ್ಲಿಸಬಾರ್ದು. It you know you have to make it one of your routines. Daily ಒಂದು ಹ್ಯಾಬಿಟ್ ಮಾಡ್ಕೊಬಿಡ್ಬೇಕು. ಸೊ ಇಷ್ಟು ತಿಳ್ಕೊಂಡ್ರೆ ಸಾಕು, ಇಷ್ಟು ತಿಳ್ಕೊಂಡ್ರೆ ಸಾಕು, ನಮಗೆಲ್ಲ ಗೊತ್ತಾಗ್ಬಿಡುತ್ತೆ ಇಂಗ್ಲೀಷಲ್ಲಿ. ಅದು ಹಂಗಲ್ಲ, ಅದು it never works like that. ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ, ತುಂಬ ಜನ ಅದಕ್ಕೆ ಡಿಪೆಂಡ್ ಆಗಿದ್ದೀರಾ. ರೂಲ್ಸ್ ತಿಳ್ಕೊಂಬಿಟ್ರೆ ಸಾಕು, ನಮಗೆ ಟೆಕ್ನಿಕ್ಸ್ ತಿಳ್ಕೊಂಬಿಟ್ರೆ ಸಾಕು. ಇಲ್ಲ, it will not work. ಏ ಹಾಗೆ ಹೇಳೋದಾದರೆ ನಾನು ನಾನು ಹೇಳ್ದಲ್ಲ ನಿಮಗೆ, ಕನ್ನಡಕ್ಕೆ ನಮಗೆ ಬೇಕಾಗಿರುವಂಥದ್ದೇನು? ಕನ್ನಡದಲ್ಲಿ ಸಂಪೂರ್ಣವಾಗಿ ನಾವು ಕನ್ನಡನ ಕನ್ನಡವನ್ನು ನೀವು ಸಂಪೂರ್ಣವಾಗಿ ಓದಬೇಕಾದ್ರೆ ನಮಗೆ ಬೇಕಾಗಿರೋದೇನು? ಅಕ್ಷರಮಾಲೆ, ಕಾಗುಣಿತ, ಒತ್ತಕ್ಷರ. ಇವಿಷ್ಟು ತಿಳ್ಕೊಂಬಿಟ್ರೆ ಸಾಕಲ್ವಾ? ಇನ್ನು ಬೇರೆ ಏನು ರೂಲ್ಸ್ ಇದೆ ಕನ್ನಡದಲ್ಲಿ? ಯಾವುದು ರೂಲ್ಸ್ ಇಲ್ಲ ಕನ್ನಡದಲ್ಲಿ. ಸ್ಪೆಲ್ಲಿಂಗ್ ರೂಲ್ಸ್ ಅಂತ ಇಲ್ಲವೇ ಇಲ್ಲ, ಯಾಕೆಂದರೆ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇಲ್ಲ, ರೈಟ್? ಆದರೂ ನಾವು ಕನ್ನಡನ ನೀವು ಸಂಪೂರ್ಣವಾಗಿ ಓದೋಕ್ಕೆ ನಮಗೆ ಆಗೋದು ಯಾವಾಗ? ಓದಿ ಓದಿ ಓದಬೇಕು. ತುಂಬ ಪಾಠಗಳನ್ನು ಓದಿದ್ದೀವಿ, ಎಷ್ಟೋ ಬರ್ದಿದ್ದೀವಿ, ಓದಿದ್ದೀವಿ. ಹಾಗಾಗಿ ನಿಮಗೆ ಕನ್ನಡವನ್ನು ಸಂಪೂರ್ಣವಾಗಿ ಓದ್ಲಿಕ್ಕೆ ಬರ್ತಾ ಇದೆ ಹೊರತು ಒಂದೇ ಕ್ಲಾಸಲ್ಲೇ ನಾವು ಓದೋದನ್ನು ನಿಲ್ಲಿಸ್ಬಿಡ್ಬೋದಿತ್ತಲ್ಲ. ಹಾಂ, ಕನ್ನಡ ಓದಿದ ಸಾಕೆ ಅಲ್ಲ, ಒಂದು ಎರಡು ಮೂರರಲ್ಲಿ ನಮಗೆ ಕನ್ನಡ ಕಾಗುಣಿತ ಎಲ್ಲ ಹೇಳ್ಕೊಟ್ಟಿರ್ತಾರೆ, ರೈಟ್? ತುಂಬ ಜನ ಮಿಸ್ಟೇಕ್ ಮಾಡೋದು ಇಲ್ಲೇನೆ. ಎಲ್ಲ ತಿಳ್ಕೊಂಬಿಟ್ರೆ ಮಿಕ್ಕಿ ನಿಮಗೆ ಫೋನೋ ಇನ್ನು ಫೋನೋಗ್ರಾಮ್ಸ್ ಯಾವುದೋ ಒಂದು ಒಂದು ಎರಡು ಮೂರು ಬಾಕಿ ಇದಾವೆ ಅಷ್ಟೇ. ಸೊ ಇದೆಲ್ಲ ತಿಳ್ಕೊಂಡ್ರು ನೀವು ಓದದೇ ಇದ್ದರೆ, ನೀವು ಜಸ್ಟ್ ನೀವು ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಹಾಂ ರೂಲ್ಸು ನೋಡೋದು, ವೀಡಿಯೋಸ್ ನೋಡೋದು, ರೂಲ್ಸ್ ನೋಡೋದು, ಹಾಂ ರೂಲ್ಸ್ ಇದು ಬಂದರೆ ಇದು ಬಂದರೆ. But what if you are not reading anything? ನೀವು ಓದದೇ ಇದ್ದರೆ ನಿಮ್ಗೆ ಹೆಂಗೆ ಬರುತ್ತೆ ಅದು? ಆ ಪ್ರೊನೌನ್ಸಿಯೇಷನ್ನು ಅಥವಾ ರೂಲ್ಸ್ ಹಿಂಗೆ ಬಂದಿದೆ ಹಂಗೆ ಬಂದಿದೆ ಅಂತ ಎಲ್ಲಿ ಬರು ಎಲ್ಲಿ ಗೊತ್ತಾಗಬೇಕು? ಹೇಗೆ ಗೊತ್ತಾಗಬೇಕು ನಿಮಗೆ? It all comes through reading. ಓದಬೇಕು ನೀವು. ನಾವು ಏನು ಪ್ಯಾರಾಗ್ರಾಫ್ ಕೊಟ್ಟಿದ್ವಿ ಅದನ್ನು ಪದೇ ಪದೇ ಓದಬೇಕು, ಪದಗಳನ್ನು ಪದೇ ಪದೇ ಓದಬೇಕು, ಓದಿದ್ದನ್ನು ಬರೀಬೇಕು. ಆವಾಗಲೇ ನಿಮಗೆ ಆ ಒಂದು ಟಚ್ ಸಿಗೋದು. ಮತ್ತು ನೆಕ್ಸ್ಟು ಇದು ಹೀಗೆ, ಇದು ಹಿಂಗೆ ಬರುತ್ತೆ, ಅದು ಹಾಗೆ ಬರುತ್ತೆ. ಸೊ ಆಟೋಮೆಟಿಕ್ಕಾಗಿ ಫ್ಲೋ ಅಲ್ಲಿ ಬಂದುಬಿಡುತ್ತೆ. ತುಂಬ ಜನ ಮಾಡೋದು ಮಿಸ್ಟೇಕ್ ಇದೇನೆ, ರೂಲ್ಸ್ ತಿಳ್ಕೊಬಿಡೋದು, ಸುಮ್ಮನಾಗ್ಬಿಡೋದು, ಓದೋದೇ ಇಲ್ಲ. ಆಮೇಲೆ ಓದ್ಲಿಕ್ಕೆ ಹೇಳಿದ್ರೆ ಬರೋದಿಲ್ಲ. ವೈ? Because ಅವ್ರು ಓದೇ ಇಲ್ಲ. ಅರ್ಥ ಆಗ್ತಿದೆಯಾ ಎಲ್ರಿಗೂ ನಾನು ಹೇಳೋದು? ಯಾಕೆ ನಮಗೆ ಓದ್ಲಿಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಗೊತ್ತಿದ್ರು ಓದ್ಲಿಕ್ಕೆ ಸಮಸ್ಯೆ ಯಾಕಾಗುತ್ತೆ ಅಂತ ಹೇಳಿದ್ರೆ ಓದೇ ಇಲ್ಲ. ಓದಲೇಬೇಕು. ಎಷ್ಟು ನಿಮ್ಗೇನು ಕಣ್ಣಿಗೆ ಸಿಗುತ್ತೆ ಇಂಗ್ಲೀಷಲ್ಲಿ ಅದನ್ನು ಎಲ್ಲದನ್ನು ಓದ್ಲಿಕ್ಕೆ ಟ್ರೈ ಮಾಡಬೇಕು. ಓಕೆ, ಇದರಲ್ಲಿ ಇನ್ನೊಂದಿದೆಯಾ? ಇಲ್ಲ. ಓಕೆ, ಸೊ ಅರ್ಥ ಆಯ್ತಲ್ಲ? ನಾನು ಇನ್ನೊಂದ್ಸಲ ಹಾಗೆ ಸುಮ್ಮನೆ ರ್ಯಾಂಡಮ್ ಆಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. Okay, so rule number eight, soft T H and hard T H. Soft T ಎಚ್ಗೆ ನಾವು ವಾಯ್ಸ್ಲೆಸ್ ಅಂತ ಹೇಳ್ತೀವಿ, ಹಾರ್ಡ್ ಟಿ ಎಚ್ಗೆ ವಾಯ್ಸ್ಡ್ ಅಂತ ಹೇಳ್ತೀವಿ. ಸೊ ವಾಯ್ಸ್ಲೆಸ್ ಟಿ ಎಚ್ ಎಲ್ಲಿ ಬರುತ್ತೆ? At the beginning of content words. So ಈಗ ನೀವು ಕಾಂಟೆಂಟ್ ವರ್ಡ್ಸನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. You just remember function words. ನೀವು ಫಂಕ್ಷನ್ ವರ್ಡ್ಸನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಫಂಕ್ಷನ್ ವರ್ಡ್ಸ್ ಯಾವುದು? ಹತ್ತು ಫಂಕ್ಷನ್ ವರ್ಡ್ಸ್ ಕೊಟ್ಟಿದ್ದೀನಿ. This, that, they, then, them, they, their, there, thou, than, ಇವೆಲ್ಲ ನೆನ್ಪಿಟ್ಕೊಂಡ್ರೆ ನೀವು ಫಂಕ್ ಇದು ಯಾವುದು ಕಾಂಟೆಂಟ್ ವರ್ಡ್ಸನ್ನು ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಎರಡನೇದು in the middle of words before a consonant. Okay, ಇಲ್ಲೇ ನೋಡ್ಬಿಡೋಣ. ಸೊ ಇವೆಲ್ಲ ಕಾನ್ಸನೆಂಟ್ ವರ್ಡ್ಸು. ಇದ್ರ ಸ್ಟಾರ್ಟಿಂಗಲ್ಲಿ, ಬಿಗಿನಿಂಗಲ್ಲಿ ನಿಮಗೆ ಟಿ ಎಚ್ ಥ ಅಂತ ಆಗುತ್ತೆ. ಎರಡನೇದು in the middle of words before a consonant, ಅಂದರೆ ಕಾನ್ಸನೆಂಟ್ಗಿಂತ ಮುಂಚೆ ಟಿ ಎಚ್ ಬಂತು ಅಂತ ಹೇಳಿದ್ರೆ ನಾವು ಅದನ್ನು ಥ ಅಂತ ಹೇಳಬೇಕೆ ಹೊರತು ದ ಅಂತ ಹೇಳಾಗಿಲ್ಲ. ಮೂರನೇದು at the end of any word, ಯಾವುದೇ ಪದದ ಕೊನೆಯಲ್ಲಿ ಬಂದರೆ T H T H T H T H T H, south, death, oath, worth, moth, bath, month, broth, earth, tooth. Okay, next ಮೂರನೇದು, ನಾಲ್ಕನೇದು, ಅಲ್ಲ ಮೂರಾಯಿತು, ನಾಲ್ಕನೇದು ವಾಯ್ಸ್ ಟಿ ಎಚ್ ಅಂದರೆ ದ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ at the beginning of function words. Function words ಬಿಗಿನಿಂಗಲ್ಲಿ as I told you, this, that, there, they, them, then, these, those, there, than, thou, ಇದರಲ್ಲೆಲ್ಲ ನಾವು ದ ಅಂತಲೇ ಹೇಳಬೇಕು. Next, between two vowels, two vowels, ಎರಡು ವಾವೆಲ್ಗಳ ಮಧ್ಯೆ, ಅದು ಜಾಸ್ತಿ ಮಧ್ಯೆ ಎರಡು, ಅದು ಜಾಸ್ತಿ ಬರೋದು ಯಾವುದು? ಇ ಆರ್ ಕಾಂಬಿನೇಷನಲ್ಲಿ ಜಾಸ್ತಿ ಬರುತ್ತೆ. ಸೊ ಇಲ್ಲಿ ವಾವೆಲ್ ಇದೆ, ಇಲ್ಲೂ ವಾವೆಲ್ ಇದೆ. Mother, father, rather, brother, gather, other, another, either ಅಥವಾ ಐದರ್, ಟುಗೆದರ್, ಕ್ಲೋದಿಂಗ್, ಕ್ಲೋದಿಂಗ್ ಅಥವಾ ಯಾವುದು, weather, feather, leather, clothing, bathing, loathing, soothing, breathing, tithing, tithing ಅಲ್ಲ ಟೈದಿಂಗ್. ಅದರಲ್ಲಿ ಎಕ್ಸೆಪ್ಷನ್ನು, ಬೇರೆ ರೂಲ್ಸಲ್ಲಿ ಎಕ್ಸೆಪ್ಷನ್ಸ್ ಇಲ್ಲ, ಇದರಲ್ಲಿದೆ. Marathon, method, cathode, anything, something, nothing, everything. Okay, ಹಾಂ ಇನ್ನೊಂದಿದೆಯಾ? Okay, at the end of word with a silent E, ಯಾವುದೇ ಪದದ ಕೊನೆಯಲ್ಲಿ ಸೈಲೆಂಟ್ ಇ ಬಂದು ಅದರ ಹಿಂದೆ ನಿಮಗೆ ಟಿ ಎಚ್ ಇದ್ದರೆ ಅದನ್ನು ದ ಅಂತ ಹೇಳಬೇಕು. Example, the, bathe, soothe, loathe, breathe, lithe, lathe. Okay, so ಇಲ್ಲೆಲ್ಲ ನೀವು the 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 ಅಂತಲೇ ಹೇಳಬೇಕು. Is that clear? Okay, so ಇದನ್ನು ವರ್ಡ್ಸನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ, ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿ, ಯಾವಾಗ ಅದು ನಿಮಗೆ ನೆನಪಲ್ಲಿರುತ್ತೆ.